ಸರ್ವರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ Sirigannadakasthuri YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಪ್ರೀತಿಯ 10ನೇ ತರಗತಿ ವಿದ್ಯಾರ್ಥಿಗಳೇ, ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಶಿವಕೋಟ್ಯಾಚಾರ್ಯ ಅವರು ಬರೆದ ವಡ್ಡಾರಾಧನೆ ಎಂಬ ಕೃತಿಯಿಂದ ಆಯ್ದ Agnibuthi Vayubuthiyara kathe ಈ ಪಾಠದ ಎಲ್ಲ ಪ್ರಶ್ನೆಗಳಿಗೆ ಸರಳ ಹಾಗೂ ನೇರವಾದ ಉತ್ತರವನ್ನು ಕೊಡ್ತಾ ಇದ್ದೇನೆ. ಗಮನಿಸಿ, ಪ್ರಶ್ನೋತ್ತರಗಳು. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಕೌಸಂಬಿಯ ಅರಸ ಯಾರು? ಉತ್ತರ, ಕೌಸಂಬಿಯ ಅರಸ ಅತಿಬಳ. 2, ಸೋಮಶರ್ಮ ಕಾಶ್ಯಪಿಯರ ಮಕ್ಕಳ ಹೆಸರೇನು? ಉತ್ತರ, ಸೋಮಶರ್ಮ ಕಾಶ್ಯಪಿಯರ ಮಕ್ಕಳ ಹೆಸರು ಅಗ್ನಿಭೂತಿ, ವಾಯುಭೂತಿ. 3, ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳುಹಿಸಿದಳು? ಉತ್ತರ, ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ತನ್ನ ಅಣ್ಣನಾದ ಸೂರ್ಯಮಿತ್ರನ ಬಳಿಗೆ ಕಳುಹಿಸಿದಳು. 4, ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿಯಿಲ್ಲ ಎಂದು ಹೇಳಲು ಕಾರಣವೇನು? ಉತ್ತರ, ಅಗ್ನಿಭೂತಿ ವಾಯುಭೂತಿಯರಿಗೆ ತಾನು ಸೋದರ ಮಾವನೆಂದು ಹೇಳಿ ಸಲುಗೆ ಕೊಟ್ಟರೆ ಈ ಮುಂದಿನಂತೆ ಸೊಕ್ಕಿ ಕೆಡುವರೆಂದು ಮನದಲ್ಲಿ ಯೋಚಿಸಿ ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳುತ್ತಾನೆ. 5, ಪಂಡಿತರಾದ ಅಗ್ನಿಭೂತಿ ವಾಯುಭೂತಿಯರಿಗೆ ದೊರೆತ ಪದವಿ ಯಾವುದು? ಉತ್ತರ, ಪಂಡಿತರಾದ ಅಗ್ನಿಭೂತಿ ವಾಯುಭೂತಿಯರಿಗೆ ದೊರೆತ ಪದವಿ ಮಂತ್ರಿಯ ಪದವಿ. ಮುಂದೆ ಕೊಟ್ಟಿರುವ ಪ್ರಶ್ನೆಗಳಿಗೆ 3ರಿಂದ 4 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ರಾಜಸಭೆಯಲ್ಲಿ ಅಗ್ನಿಭೂತಿ ವಾಯುಭೂತಿಯರನ್ನು ಮೂರ್ಖರೆಂದು ತೀರ್ಮಾನಿಸಿದ್ದೇಕೆ? ಉತ್ತರ, ಸೋಮಶರ್ಮ ತೀರಿಕೊಂಡ ಕೆಲವು ದಿವಸದ ನಂತರ ರಾಜ ಅತಿಬಳನು ದೂತರನ್ನು ಕಳುಹಿಸಿ ಅಗ್ನಿಭೂತಿ ವಾಯುಭೂತಿಯರನ್ನು ತನ್ನ ಅರಮನೆಗೆ ಕರೆಸಿಕೊಂಡು ನೀವು ಯಾವ ವಿದ್ಯೆಗಳನ್ನು ಬಲ್ಲಿರಿ ಎಂದು ಅವರನ್ನು ಕೇಳಿದಾಗ ಅವರುಗಳು ತಲೆಯನ್ನು ಬಗ್ಗಿಸಿ ಮರುಮಾತನಾಡದೆ ಕಣ್ಣೀರು ಸುರಿಸುತ್ತಾ ನೆಲವನ್ನು ಗೀಚುತ್ತಿರುವಾಗ ಸಭೆಯಲ್ಲಿದ್ದವರೆಲ್ಲರೂ ಇವರು ಮೂರ್ಖರು, ಯಾವ ವಿದ್ಯೆಗಳನ್ನೂ ತಿಳಿಯರು, ಸಪ್ತ ವ್ಯಸನದಿಂದ ಕೂಡಿದವರು ಎಂದು ಅರಸನಿಗೆ ಹೇಳಿದಾಗ ರಾಜಸಭೆಯಲ್ಲಿ ಅಗ್ನಿಭೂತಿ ವಾಯುಭೂತಿಯರನ್ನು ಮೂರ್ಖರೆಂದು ತೀರ್ಮಾನಿಸಿದರು. ಎರಡನೇ ಪ್ರಶ್ನೆ, ಅಗ್ನಿಭೂತಿ ವಾಯುಭೂತಿಯರು ಸೂರ್ಯಮಿತ್ರನಿಂದ ಕಲಿತ ವಿದ್ಯೆಗಳಾವು? ಉತ್ತರ, ಅಗ್ನಿಭೂತಿ ವಾಯುಭೂತಿಯರು ಸೂರ್ಯಮಿತ್ರನಿಂದ 4 ವೇದಗಳನ್ನು, 6 ಆಗಮಗಳನ್ನು, 18 ಧರ್ಮಶಾಸ್ತ್ರಗಳನ್ನು, ಮೀಮಾಂಸೆ, ನ್ಯಾಯವಿಸ್ತರಣ ಅಂದರೆ ತರ್ಕಶಾಸ್ತ್ರ, ವ್ಯಾಕರಣ, ಪ್ರಮಾಣ, ಛಂದಸ್ಸು, ಅಲಂಕಾರ, ನಿಘಂಟು, ಕಾವ್ಯ, ನಾಟಕಗಳನ್ನು, ಚಾಣಕ್ಯ, ಸಾಮುದ್ರಿಕ, ಶಾಲಿಹೋತ್ರ ಅಂದರೆ ಅಶ್ವಶಾಸ್ತ್ರ, ಪಾಳಕಾಪ್ಯ ಅಂದರೆ ಗಜಶಾಸ್ತ್ರ, ಹಾನಿತ, ಚರಕ, ಅಶ್ವಿನೀಮತ, ಬಾಹಲ, ಸುಶ್ರುತ, ಕ್ಷಾರಪಾನೀಯ ಮೊದಲಾದ ನರವೈದ್ಯಶಾಸ್ತ್ರಗಳನ್ನು, ಜ್ಯೋತಿಷ್ಯ, ಮಂತ್ರವಾದ ಮುಂತಾದ ವಿದ್ಯೆಗಳನ್ನು ಕಲಿತರು. ಮುಂದೆ ಸೂರ್ಯಮಿತ್ರನು ಅಗ್ನಿಭೂತಿ ವಾಯುಭೂತಿಯರಿಗೆ ವಿದ್ಯಾಭ್ಯಾಸದ ನಂತರ ಮಾವನೆಂದು ಹೇಳಲು ಕಾರಣವೇನು? ಉತ್ತರ: ಅಗ್ನಿಭೂತಿ ವಾಯುಭೂತಿಯರಿಗೆ ಸೋದರ ಮಾವನೆಂದು ಹೇಳಿ ಸಲುಗೆ ಕೊಟ್ಟರೆ ಈ ಮುಂಚೆ ತಂದೆಯ ಬಳಿ ಸೊಕ್ಕಿ ಕೆಟ್ಟು ಹೋದಂತೆ ಇಲ್ಲಿಯೂ ಸೊಕ್ಕಿ ಕೆಡುವರು ಎಂದು ಅವರನ್ನು ಯೋಗ್ಯರನ್ನಾಗಿ ಮಾಡುವ ಕಾರಣದಿಂದ ಮೊದಲು ಸಲುಗೆಯನ್ನು ಕೊಡಲಿಲ್ಲ, ತಾನು ಮಾವನೆಂದು ಹೇಳಲಿಲ್ಲ. ಈಗ ಎಲ್ಲ ವಿದ್ಯೆಗಳನ್ನು ಕಲಿತು ಊರಿಗೆ ಹೊರಡುವ ಸಂದರ್ಭ ಬಂದುದರಿಂದ ತಾನು ಅವರ ಸೋದರ ಮಾವನೆಂದು ನಿಜ ಹೇಳುತ್ತಾನೆ. 4. ಸೂರ್ಯಮಿತ್ರನು ಮಾವನೆಂದು ತಿಳಿದಾಗ ವಾಯುಭೂತಿಯ ಪ್ರತಿಕ್ರಿಯೆ ಹೇಗಿತ್ತು? ಉತ್ತರ: ಸೂರ್ಯಮಿತ್ರನು ಮಾವನೆಂದು ತಿಳಿದಾಗ ವಾಯುಭೂತಿಯು ತನ್ನ ಮಾವ ಮಾಡಿದ್ದೆಲ್ಲವೂ ಅಪಕಾರ ಎಂದು ಯೋಚಿಸುತ್ತಾನೆ. ಏಕೆಂದರೆ ನನ್ನ ಮಾವ ನಾವು ಭಿಕ್ಷೆ ಬೇಡಿ ತಂದ ಅನ್ನಕ್ಕೆ ಸ್ವಲ್ಪ ಎಣ್ಣೆಯನ್ನಾಗಲಿ ಉಪ್ಪನ್ನಾಗಲಿ ಗಂಜಿಯನ್ನಾಗಲಿ ನೀಡಲಿಲ್ಲ. ಕೆರೆಗೆ ಹೋಗಿ ಸ್ನಾನ ಮಾಡುವಾಗ ತಲೆಗೆ ಹಾಕಿಕೊಳ್ಳಲು ಸ್ವಲ್ಪ ಎಣ್ಣೆಯನ್ನೂ ಸಹ ನೀಡಲಿಲ್ಲ. ತಾನು ಮಾತ್ರ ದಿನದಿನವೂ ಶ್ರೇಷ್ಠವಾದ ಆಹಾರಗಳನ್ನು ಹಲವಾರು ನೆಂಟರ ಜೊತೆ ಆಳುಗಳ ಜೊತೆ ಸೇರಿ ಸೇವಿಸುತ್ತಿದ್ದನು. ಹಬ್ಬದ ದಿನದಲ್ಲೂ ಸಹ ನಮ್ಮಿಬ್ಬರಿಗೆ ತಿನ್ನಲೂ ಕೊಡಲಿಲ್ಲ. ಹಾಗಾಗಿ ಈತ ಪಂಚಮಹಾಪಾತಕ, ನಮ್ಮನ್ನು 7-8 ವರ್ಷಗಳವರೆಗೆ ಹಗೆಗಳ ರೀತಿಯಲ್ಲಿ ದಂಡಿಸಿದನು ಎಂದು ಮನದೊಳಗೆ ಕೋಪಿಸಿಕೊಳ್ಳುತ್ತಾನೆ. ಮುಂದೆ ಕೊಟ್ಟಿರುವ ಪ್ರಶ್ನೆಗಳಿಗೆ 8ರಿಂದ 10 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಸಪ್ತ ವ್ಯಸನಿಗಳಾಗಿದ್ದ ಅಗ್ನಿಭೂತಿ ವಾಯುಭೂತಿಯರು ಪಂಡಿತರಾದುದು ಹೇಗೆ? ಉತ್ತರ: ಅರಸನು ಅಗ್ನಿಭೂತಿ ವಾಯುಭೂತಿಯರನ್ನು ದಡ್ಡರೆಂದು ತಿಳಿದು ಅವರ ದಾಯಾದಿಗೆ ಶಾಸ್ತ್ರಗಳನ್ನು ಬಲ್ಲವನಿಗೆ ಮಂತ್ರಿ ಪದವಿಯನ್ನು ಕೊಟ್ಟಿದ್ದನ್ನು ಕೇಳಿ ಅಗ್ನಿಭೂತಿ ಮತ್ತು ವಾಯುಭೂತಿಯರು ದುಃಖಪಟ್ಟು ಹರಕಲು ಬಟ್ಟೆಯನ್ನಾದರೂ ಉಟ್ಟು ಭಿಕ್ಷೆ ಬೇಡಿಯಾದರೂ ಓದುವೆವು ಎಂದು ತಾಯಿಗೆ ಹೇಳುತ್ತಾರೆ. ಆಗ ತಾಯಿ, ಹಾಗಾದರೆ ಮಕ್ಕಳೇ, ಮಗಧೆ ಎಂಬ ನಾಡಿನಲ್ಲಿ ರಾಜಗೃಹ ಎಂಬ ಪಟ್ಟಣವಿದೆ. ಅಲ್ಲಿನ ಅರಸ ಸುಬಲನ ಮಂತ್ರಿ ನಮ್ಮ ಅಣ್ಣನಾದ ಸೂರ್ಯಮಿತ್ರ.
ಅವನು ಎಲ್ಲ ವಿದ್ಯೆಗಳನ್ನು ಬಲ್ಲವನು. ಅವನು ನಿಮ್ಮನ್ನು ಓದಿಸಿ ಯೋಗ್ಯರನ್ನಾಗಿ ಮಾಡುವಂತೆ ಎಲ್ಲವನ್ನ ನಿರೂಪಿಸಿ ಓಲೆಯನ್ನು ಬರೆಯಿಸಿ ನಿಮ್ಮ ಕೈಯಲ್ಲಿ ಕೊಟ್ಟು ಕಳುಹಿಸುತ್ತೇನೆ ಎಂದು ಹೇಳಿ ಓಲೆಯನ್ನು ಬರೆಸಿ ಎಲ್ಲ ವಿಷಯವನ್ನು ನಿರೂಪಿಸಿ ಕಳುಹಿಸಿದಾಗ ಅವರು ಕೆಲವು ದಿವಸಗಳಲ್ಲಿ ರಾಜಗೃಹವನ್ನು ಸೇರಿ ಸೂರ್ಯಮಿತ್ರನನ್ನು ಕಂಡು ಓಲೆಯನ್ನು ನೀಡಿದಾಗ ಸೂರ್ಯಮಿತ್ರನು ಓಲೆಯನ್ನು ಓದಿ ನೋಡಿ, ಇವರಿಗೆ ಸಲುಗೆ ಕೊಟ್ಟೆ ಎಂದಾದರೆ ಈ ಮುಂಚಿನಂತೆಯೇ ಸೊಕ್ಕಿ ಕೆಡುವರು ಎಂದು ಮನದಲ್ಲಿ ಯೋಚಿಸಿ, ನಾನು ನಿಮ್ಮ ಮಾವನಾದ ಸೂರ್ಯಮಿತ್ರ ಅಲ್ಲ, ನೀವು ಯಾರಾದರೇನು, ವಿದ್ಯಾರ್ಥಿಗಳಾಗಿ ವಿದ್ಯೆಯನ್ನು ಕಲಿಯಬೇಕಾ ಎಂಬ ಇಷ್ಟದಲ್ಲಿ ಬಂದಿರುವಿರಿ ಎಂದಾದರೆ ಭಿಕ್ಷೆ ಬೇಡಿ ಹರಿದ ಬಟ್ಟೆಗಳನ್ನು ಉಟ್ಟು ಹಗಲು ರಾತ್ರಿ ಏನದೇ ದೃಢ ಸಂಕಲ್ಪದಿಂದ ಓದುವುದಾದರೆ ನಿಮ್ಮನ್ನು ಓದಿಸುವೆನು ಎಂದಾಗ ಅವರುಗಳು ನಿಮ್ಮ ದಯೆ ಇದು ಮಹಾಪ್ರಸಾದ ಎಂದು ಹೇಳಿ ಅವರಿಗೆ ನಮಸ್ಕರಿಸಿ ಹರ್ಷಚಿತ್ತರಾಗಿ ಒಳ್ಳೆಯ ದಿವಸ ವಾರ ವಿದ್ಯಾನಕ್ಷತ್ರದಂದು ಓದಿಗೆ ಅನುಕೂಲವಾದಂದು ಗುರುವಿಗೆ ನಮಸ್ಕರಿಸಿ ವಿದ್ಯೆ ಕಲಿಯಲು ಪ್ರಾರಂಭಿಸಿದರು. ಸೂರ್ಯಮಿತ್ರ ಅವರನ್ನು ಹಗಲು ರಾತ್ರಿ ನಿರ್ಬಂಧದಿಂದ ಓದಿಸಿ 7-8 ವರ್ಷದೊಳಗೆ ಅಗ್ನಿಭೂತಿ ವಾಯುಭೂತಿಯರಿಗೆ 4 ವೇದ, 6 ಆಗಮ, 18 ಧರ್ಮಶಾಸ್ತ್ರ, ಮೀಮಾಂಸೆ, ತರ್ಕಶಾಸ್ತ್ರ, ವ್ಯಾಕರಣ, ಪ್ರಮಾಣ, ಛಂದಸ್ಸು, ನಾಟಕ, ಕಾವ್ಯ, ಚಾಣಕ್ಯ, ಸಾಮುದ್ರಿಕ, ಅಶ್ವಶಾಸ್ತ್ರ, ಗಜಶಾಸ್ತ್ರ, ಚರಕ, ಬಾಹಲ, ಸುಶ್ರುತ ಮೊದಲಾದ ನರವೈದ್ಯಶಾಸ್ತ್ರಗಳನ್ನು, ಜ್ಯೋತಿಷ್ಯ ಮುಂತಾದ ವಿದ್ಯೆಗಳನ್ನು ಹೇಳಿಕೊಟ್ಟರು. ಹೀಗೆ ಸಪ್ತ ವ್ಯಸನಿಗಳಾದ ಅಗ್ನಿಭೂತಿ ವಾಯುಭೂತಿಯರು ಪಂಡಿತರಾದರು. ಮುಂದೆ ಸೂರ್ಯಮಿತ್ರನು ತನ್ನ ಮಾವನೆಂದು ತಿಳಿದಾಗ ಅಗ್ನಿಭೂತಿ ವಾಯುಭೂತಿಯರಲ್ಲಿ ಮೂಡಿದ ಭಾವನೆಗಳೇನು ವಿವರಿಸಿ. ಉತ್ತರ: ಅಗ್ನಿಭೂತಿ ವಾಯುಭೂತಿಯರು ವಿದ್ಯಾಭ್ಯಾಸದ ನಂತರ ತಮ್ಮ ನಾಡಿಗೆ ಹೋಗುವುದಾಗಿ ಹೇಳಿ ನಮಸ್ಕರಿಸಿದಾಗ ಸೂರ್ಯಮಿತ್ರನು, ನೀವು ನನ್ನ ತಂಗಿಯ ಮಕ್ಕಳು, ನನ್ನ ಸೋದರಳಿಯಂದಿರು, ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡುವ ಕಾರಣದಿಂದ ನಿಮಗೆ ಸಲುಗೆ ಕೊಡಲಿಲ್ಲ, ಇದಕ್ಕಾಗಿ ಕೋಪಿಸಿಕೊಳ್ಳಬೇಡಿ ಎಂದಾಗ ಹಿರಿಯವನಾದ ಅಗ್ನಿಭೂತಿಯು, ಮಾವನು ನಮಗೆ ಸಲುಗೆ ಕೊಡದೆ ಇಬ್ಬರನ್ನೂ ಯೋಗ್ಯರನ್ನಾಗಿ ಮಾಡಿದನು ಎಂದು ಮಾವ ಮಾಡಿದ ಉಪಕಾರವನ್ನು ಮನದಲ್ಲಿ ಸ್ಮರಿಸಿ ವಿಶೇಷವಾಗಿ ಸಂತೋಷಪಟ್ಟನು. ಆದರೆ ಕಿರಿಯವನಾದ ವಾಯುಭೂತಿಯು ತನ್ನ ಮಾವ ಮಾಡಿದ್ದೆಲ್ಲವೂ ಅಪಕಾರ ಎಂದು ಯೋಚಿಸುತ್ತಾನೆ. ಏಕೆಂದರೆ ನನ್ನ ಮಾವ ನಾವು ಭಿಕ್ಷೆ ಬೇಡಿ ತಂದ ಅನ್ನಕ್ಕೆ ಸ್ವಲ್ಪ ಎಣ್ಣೆಯನ್ನಾಗಲಿ ಉಪ್ಪನ್ನಾಗಲಿ ಗಂಜಿಯನ್ನಾಗಲಿ ನೀಡಲಿಲ್ಲ.
ಕೆರೆಗೆ ಹೋಗಿ ಸ್ನಾನ ಮಾಡುವಾಗ ತಲೆಗೆ ಹಾಕಿಕೊಳ್ಳಲು ಸ್ವಲ್ಪ ಎಣ್ಣೆಯನ್ನೂ ಸಹ ನೀಡಲಿಲ್ಲ. ತಾನು ಮಾತ್ರ ದಿನದಿನವೂ ಶ್ರೇಷ್ಠವಾದ ಆಹಾರಗಳನ್ನು ಹಲವಾರು ನೆಂಟರ ಜೊತೆ, ಆಳುಗಳ ಜೊತೆ ಸೇರಿ ಸೇವಿಸುತ್ತಿದ್ದನು. ಹಬ್ಬದ ದಿನದಲ್ಲೂ ಸಹ ನಮ್ಮಿಬ್ಬರಿಗೆ ತಿನ್ನಲು ಕೊಡಲಿಲ್ಲ, ಕೊಡಲು ಹೇಳಲೂ ಇಲ್ಲ. ಹಾಗಾಗಿ ಈತ ಪಂಚಮಹಾಪಾತಕ, ನಮ್ಮನ್ನು 7-8 ವರ್ಷಗಳವರೆಗೆ ಹಗೆಗಳ ರೀತಿಯಲ್ಲಿ ದಂಡಿಸಿದನು ಎಂದು ಮನದೊಳಗೆ ಕೋಪಿಸಿಕೊಳ್ಳುತ್ತಾನೆ. ಮುಂದೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲನೆಯದು, ಕಣ್ಣ ನೀರಂ ತೀವಿ ನೆಲನಂ ಬರೆಯುತ್ತಿರೆ. ಆಯ್ಕೆ. ಈ ವಾಕ್ಯವನ್ನು ಶಿವಕೋಟ್ಯಾಚಾರ್ಯ ಅವರು ಬರೆದಿರುವ ವಡ್ಡಾರಾಧನೆ ಎಂಬ ಗ್ರಂಥದಿಂದ ಆಯ್ದ Agnibuthi Vayubuthiyara kathe ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಕೌಸಂಬಿಯ ಮಂತ್ರಿ ಸೋಮಶರ್ಮ ತೀರಿಕೊಂಡ ಕೆಲವು ದಿವಸದ ನಂತರ ಕೌಸಂಬಿಯ ರಾಜ ಅತಿಬಳನು ದೂತರನ್ನು ಕಳುಹಿಸಿ ಸೋಮಶರ್ಮನ ಮಕ್ಕಳಾದ ಅಗ್ನಿಭೂತಿ ವಾಯುಭೂತಿಯರನ್ನು ತನ್ನ ಅರಮನೆಗೆ ಕರೆಸಿಕೊಂಡು, ನೀವು ಯಾವ ವಿದ್ಯೆಗಳನ್ನು ಬಲ್ಲಿರಿ ಎಂದು ಅವರನ್ನು ಕೇಳಿದಾಗ ಅವರುಗಳು ಯಾವ ವಿದ್ಯೆಗಳನ್ನೂ ಕಲಿಯದವರಾಗಿದ್ದರಿಂದ ತಲೆಯನ್ನು ಬಗ್ಗಿಸಿ ಮರುಮಾತನಾಡದೆ ಕಣ್ಣೀರು ಸುರಿಸುತ್ತಾ ಹೀಗೆ ನಾಚಿಕೆಯಿಂದ ನೆಲವನ್ನು ಗೀಚುತ್ತಾರೆ. ಸ್ವಾರಸ್ಯ: ಅಗ್ನಿಭೂತಿ ವಾಯುಭೂತಿಯರು ತಾವು ಯಾವ ವಿದ್ಯೆಗಳನ್ನೂ ಕಲಿಯದಿರುವುದಕ್ಕೆ ನಾಚಿಕೆ ಪಟ್ಟುಕೊಳ್ಳುವುದು ಇಲ್ಲಿನ ಸ್ವಾರಸ್ಯವಾಗಿದೆ. 2. ವಿದ್ಯಾರ್ಥಿಗಳಾಗಿ ಯೋಧಂ ಕಲ್ವೆಂ ಎಂಬಳ್ತಿಯೋಳ್ ಬಂದಿರಪ್ಪೊಡೆ. ಆಯ್ಕೆ. ಈ ವಾಕ್ಯವನ್ನು ಶಿವಕೋಟ್ಯಾಚಾರ್ಯ ಅವರು ಬರೆದಿರುವ ವಡ್ಡಾರಾಧನೆ ಎಂಬ ಗ್ರಂಥದಿಂದ ಆಯ್ದ Agnibuthi Vayubuthiyara kathe ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಸೂರ್ಯಮಿತ್ರ ಅಗ್ನಿಭೂತಿ ವಾಯುಭೂತಿಯರ ಬಳಿ ತನ್ನ ತಂಗಿಯಾದ ಕಾಶ್ಯಪಿ ಕಳುಹಿಸಿದ ಓಲೆಯನ್ನು ಓದಿ ನೋಡಿ, ಇವರುಗಳಿಗೆ ಸಲುಗೆಯನ್ನು ಕೊಟ್ಟೆನಾದರೆ ಈ ಮುಂಚಿನಂತೆ ಸೊಕ್ಕಿ ಕೆಡುವರು ಎಂದು ಮನದಲ್ಲಿ ಯೋಚಿಸಿ ಅಗ್ನಿಭೂತಿ ವಾಯುಭೂತಿಯರ ಬಳಿ ಕಾಶ್ಯಪಿ ಎಂಬ ತಂಗಿ ನನಗಿಲ್ಲ, ಸೋಮಶರ್ಮನೆಂಬ ಮೈದುನನಿಲ್ಲ, ಸೂರ್ಯಮಿತ್ರನೆಂಬ ಹೆಸರು ನನಗುಂಟು, ನಿಮ್ಮ ಮಾವನಾದ ಸೂರ್ಯಮಿತ್ರ ಅಲ್ಲ ಎಂದು ಅವರ ಬಳಿ ಹೇಳಿ, ನೀವು ಯಾರಾದರೆ ಏನು, ವಿದ್ಯಾರ್ಥಿಗಳಾಗಿ ವಿದ್ಯೆಯನ್ನು ಕಲಿಯುವ ಆಸಕ್ತಿಯಿಂದ ಬಂದಿರುವರಾದರೆ ನಾನು ನಿಮಗೆ ವಿದ್ಯೆ ಕಲಿಸುತ್ತೇನೆ ಎಂದು ಹೀಗೆ ಹೇಳುತ್ತಾನೆ. ಸ್ವಾರಸ್ಯ: ಅಗ್ನಿಭೂತಿ ವಾಯುಭೂತಿಯರನ್ನು ಪಂಡಿತರನ್ನಾಗಿ ಮಾಡುವ ಸಲುವಾಗಿ ಸೂರ್ಯಮಿತ್ರ ಅವರ ಬಳಿ ತಾನು ಅವರ ಸೋದರ ಮಾವನೆಂಬ ವಿಷಯ ಮುಚ್ಚಿಡುವುದು ಇಲ್ಲಿನ ಸ್ವಾರಸ್ಯವಾಗಿದೆ.
3. ಪಸರಂಗೊಟ್ಟೆನಿಲ್ ಇದಕ್ಕೆ ಮುಳಿಯದಿರಿಂ. ಆಯ್ಕೆ. ಈ ವಾಕ್ಯವನ್ನು ಶಿವಕೋಟ್ಯಾಚಾರ್ಯ ಅವರು ಬರೆದಿರುವ ವಡ್ಡಾರಾಧನೆ ಎಂಬ ಗ್ರಂಥದಿಂದ ಆಯ್ದ Agnibuthi Vayubuthiyara kathe ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಅಗ್ನಿಭೂತಿ ವಾಯುಭೂತಿಯರು ವಿದ್ಯಾಭ್ಯಾಸದ ನಂತರ ತಮ್ಮ ನಾಡಿಗೆ ಹೋಗುವುದಾಗಿ ಹೇಳಿ ನಮಸ್ಕರಿಸಿದಾಗ ಸೂರ್ಯಮಿತ್ರನು, ನೀವು ನನ್ನ ತಂಗಿಯ ಮಕ್ಕಳು, ನನ್ನ ಸೋದರಳಿಯಂದಿರು. ಆದರೆ ನಾನು ನಿಮಗೆ ಸೋದರ ಮಾವನೆಂದು ಹೇಳಿ ಸಲುಗೆ ಕೊಟ್ಟರೆ ಈ ಮುಂಚೆ ತಂದೆಯ ಬಳಿ ಸೊಕ್ಕಿ ಕೆಟ್ಟು ಹೋದಂತೆ ಇಲ್ಲಿಯೂ ಸೊಕ್ಕಿ ಕೆಡುವಿರಿ ಎಂದು ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡುವ ಕಾರಣದಿಂದ ನಿಮಗೆ ಸಲುಗೆಯನ್ನು ಕೊಡಲಿಲ್ಲ. ಇದಕ್ಕಾಗಿ ಕೋಪಿಸಿಕೊಳ್ಳಬೇಡಿ ಎನ್ನುತ್ತಾ ಹೀಗೆ ಹೇಳುತ್ತಾನೆ. ಸ್ವಾರಸ್ಯ: ಸೂರ್ಯಮಿತ್ರ ತನ್ನ ಸೋದರ ಮಕ್ಕಳನ್ನು ಯೋಗ್ಯರನ್ನಾಗಿ ಮಾಡುವ ಕಾರಣ ಅವರಿಗೆ ತಾನು ಅವರ ಸೋದರ ಮಾವನಲ್ಲವೆಂದು ಸುಳ್ಳು ಹೇಳಿ ಅವರು ವಿದ್ಯಾವಂತರಾದ ನಂತರದಲ್ಲಿ ನಿಜ ಸಂಗತಿ ತಿಳಿಸುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. 4. ಪಂಡಿತ ಜನಮೆಲ್ಲಂ ಮೆಚ್ಚಿ ಬೆಚ್ಚಳಿಸಿ. ಆಯ್ಕೆ ಈಗಾಗಲೇ ಹೇಳಿದ ಹಾಗೆ ಶಿವಕೋಟ್ಯಾಚಾರ್ಯ ಅವರು ಬರೆದಿರುವ ವಡ್ಡಾರಾಧನೆ ಗ್ರಂಥದಿಂದ ಆಯ್ದ Agnibuthi Vayubuthiyara kathe ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಅಗ್ನಿಭೂತಿ ವಾಯುಭೂತಿಯರು ಎಲ್ಲ ವಿದ್ಯೆಗಳನ್ನು ಸಂಪಾದಿಸಿ ತಮ್ಮ ಊರು ಕೌಶಂಬಿಗೆ ಹೋಗಿ ತಾಯಿಯ ಪಾದಕ್ಕೆ ನಮಸ್ಕರಿಸಿ ಒಂದು ಒಳ್ಳೆಯ ದಿವಸ, ವಾರ, ನಕ್ಷತ್ರದಂದು ಅತಿಬಲ ಮಹಾರಾಜನನ್ನು ಕಂಡು ಇಬ್ಬರೂ ಬೇರೆ ಬೇರೆ ಉಪಶ್ಲೋಕಿಸಿ ಕ್ರಿಯಾಕಾರಕ ಸಂಬಂಧದಿಂದ ವ್ಯಾಖ್ಯಾನಿಸಿ ತಮ್ಮ ಪಾಂಡಿತ್ಯವನ್ನು ಪ್ರದರ್ಶಿಸಿದಾಗ ಸಭೆಯಲ್ಲಿದ್ದ ಪಂಡಿತ ಜನ ಎಲ್ಲರೂ ಹೀಗೆ ಅವರನ್ನು ಮೆಚ್ಚಿ ಹೊಗಳುತ್ತಾರೆ. ಸ್ವಾರಸ್ಯ: ಅಗ್ನಿಭೂತಿ ವಾಯುಭೂತಿಯರು ತಮ್ಮ ತಪ್ಪನ್ನು ಅರಿತು ಹಠದಿಂದ ವಿದ್ಯೆ ಸಂಪಾದಿಸಿ ಎಲ್ಲರಿಂದ ಮೆಚ್ಚುಗೆ ಗಳಿಸುವುದು ಸ್ವಾರಸ್ಯಪೂರ್ಣವಾಗಿದೆ. ಮುಂದೆ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಭರತಕ್ಷೇತ್ರದೋಳ್ ಸಪ್ತಮಿ, ನೆಲನಂ, ಅಲ್ಲಿ ಓಳ್ ಸಪ್ತಮಿ ವಿಭಕ್ತಿ ಪ್ರತ್ಯಯ, ಅಂ ದ್ವಿತೀಯ ವಿಭಕ್ತಿ ಪ್ರತ್ಯಯ, ಪಸರ ಅಂದರೆ ಸಲುಗೆ, ತುಳಿಲ್ ಅಂದರೆ ತುಳಿಲ್ಗೇಯ್ದು ನಮಸ್ಕಾರ ಮಾಡಿ. ಉತ್ತರ ನಮಸ್ಕಾರ. ಬುದ್ಧಿಯೊಡೆಯ, ಬುದ್ಧಿ ಪ್ಲಸ್ ಒಡೆಯ, ಬುದ್ಧಿಯೊಡೆಯ, ಯಕಾರಾಗಮ ಸಂಧಿ. ನೋಡಿದರೆಲ್ಲರ, ನೋಡಿದರ ಪ್ಲಸ್ ಎಲ್ಲರ, ನೋಡಿದರೆಲ್ಲರ, ಲೋಪಸಂಧಿ. ಮುಂದೆ ಕಪ್ಪಡ ಮುಟ್ಟು ಕ್ರಿಯಾಸಮಾಸ, ಸಪ್ತ ವ್ಯಸನಗಳು.
ದ್ವಿಗು ಸಮಾಸ. ಕೊಟ್ಟಿರುವ ಪದಗಳನ್ನು ಬಿಡಿಸಿ ಸಂಧಿಯನ್ನು ಹೆಸರಿಸಿ. ಶೌಚಾಚಾರಗಳು, ಶೌಚ ಕೂಡಿಸು ಆಚಾರಗಳು, ಸವರ್ಣ ದೀರ್ಘ ಸಂಧಿ. ನೋಡಿದರೆಲ್ಲರ, ನೋಡಿದರ ಪ್ಲಸ್ ಎಲ್ಲರ, ಲೋಪಸಂಧಿ. ತಂಗೆ ಇಲ್ಲ, ತಂಗೆಯು ಪ್ಲಸ್ ಇಲ್ಲ, ತಂಗೆ ಇಲ್ಲ. ವ್ಯಸನಾಭಿಭೂತ, ವ್ಯಸನ ಕೂಡಿಸು ಅಭಿಭೂತ, ವ್ಯಸನಾಭಿಭೂತ, ಸವರ್ಣ ದೀರ್ಘ ಸಂಧಿ. ಇದಿಷ್ಟು Agnibuthi Vayubuthiyara kathe ಎಂಬ ಪಾಠಕ್ಕೆ ಸಂಬಂಧಿಸಿದಂತೆ ಎಲ್ಲ ಅಭ್ಯಾಸದ ಪ್ರಶ್ನೆಗಳಿಗೆ ಸರಳವಾದ ಉತ್ತರ. ವಿಡಿಯೋ ಇಷ್ಟ ಆದರೆ ಮರೆಯದೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ಧನ್ಯವಾದಗಳು.